ಏನೊಂದು ಈ ಡ್ರೈನೇಜ್ ಸಿಸ್ಟಮ್ ಏನಿದೆ, ಈಗಿರುವಂತ ಡ್ರೈನೇಜ್ ಸಿಸ್ಟಮ್ ಪರಿಣಾಮಕಾರಿಯಾಗಿಲ್ಲ. ಇಲ್ಲದ ಕಾರಣನೇ ನಮ್ಮೆಲ್ಲ ಅಂಡರ್ ಪಾಸಸ್ಗಳಲ್ಲಿ ನೀರುಗಳು ನಿಲ್ಲುವಂತದ್ದಾಗ್ತಿದೆ ಮತ್ತು ಡ್ರೈನೇಜ್ ಸ್ಟ್ರಾಮ್ ವಾಟರ್ ಡ್ರೈನೇಜ್ ನಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಎಲ್ಲಾ ಕಡೆ ಕಾಂಕ್ರೀಟ್ ಆಗಿದೆ. ಅದು ಸಮಸ್ಯೆ ಗೊತ್ತಿರುವಂತದ್ದು, ಕಾಂಕ್ರೀಟ್ ಇದೆ. ಹಾಗಾಗಿ ಕಾಂಕ್ರೀಟ್ ಜಂಗಲ್ ಆಗಿರೋ ಕಾರಣ ನೀರನ್ನ ಹರಿವು ಜಾಸ್ತಿ ಆಗಿರೋ ಕಾರಣ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಹಾಗಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂದ್ರೆ ಸರ್, ಈಗಾಗಲೇ ಏನು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಆಗಬೇಕು, ರೀಚಾರ್ಜಿಂಗ್ ಆಗಬೇಕು ಅನ್ನುವಂಥದ್ದನ್ನ ಕಡ್ಡಾಯವನ್ನು ಮಾಡಿರುವಂಥದ್ದಿದೆ. ಆದರೂ ಸಹ ಇವತ್ತು ಮನೆ ಮಟ್ಟದಲ್ಲಿ ಕಡ್ಡಾಯ ಮಾಡಿರುವಂಥದ್ದಾಗಿದೆ. ಆದರೆ ಸಾರ್ವಜನಿಕ ಸ್ಥಳದಲ್ಲಿ ಏನ್ ಕ್ರಮವನ್ನು ವಹಿಸಬೇಕಾಗಿದೆಯೋ ಹಾರ್ವೆಸ್ಟ್ ಅನ್ನು ಮಾಡಲಿಕ್ಕೆ ಅಥವಾ ರೀಚಾರ್ಜಿಂಗ್ ಮಾಡಬೇಕಾಗಿರುವಂತದನ್ನ ಪರಿಣಾಮಕಾರಿಯಾಗಿ ಆಗಿಲ್ಲ. ಆದ ಕಾರಣ ಏನೊಂದು ಉತ್ತರದಲ್ಲಿ ಕೊಟ್ಟಿದ್ದಾರೆ, ಅತಿ ಸೂಕ್ಷ್ಮ ಪ್ರದೇಶಗಳು 211 ಇದೆ, ಅದರಲ್ಲಿ 169 ಈಗಾಗಲೇ ಸಮಸ್ಯೆಯನ್ನ ಬಗೆಹರಿಸಿದೀವಿ ಅಂತ ಹೇಳಿದ್ದಾರೆ. ಖಂಡಿತ ಇಲ್ಲ. ಇವತ್ತು ನೀರು ಮನೆಗೆ ನುಗ್ಗುವಂಥದ್ದು ಎಲ್ಲಿ ಬೇಕಾದರೂ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಎತ್ತರದ ಪ್ರದೇಶದಲ್ಲಿ ಇರುವಂಥದ್ದು. ಆದರೂ ಸಹ ಇವತ್ತು ಫ್ಲಡ್ಡಿಂಗ್ ಆಗ್ತಿದೆ ಅಂದ್ರೆ ಎಲ್ಲೊಂದ್ ಕಡೆ ಇದು ಮೇಜರ್ ಸಮಸ್ಯೆಗಳಿದೆ. ಇದನ್ನ ಸರಿಯಾದ ರೀತಿಯಲ್ಲಿ ಆದ್ಯತೆಯಲ್ಲಿ ಬಗೆಹರಿಸುವಂತದ್ದಾಗಿಲ್ಲ. ಮತ್ತು ಉತ್ತರದಲ್ಲಿ ಕೊಟ್ಟಿದ್ದಾರೆ ಸ್ಟ್ರಾಮ್ ವಾಟರ್ ಡ್ರೈನ್ ನ 4 ಬಾರಿ ಸ್ವಚ್ಛಗೊಳಿಸ್ತೀವಿ ಅಂತ, ಒಂದು ಬಾರಿನೂ ಸ್ವಚ್ಛಗೊಳಿಸಲ್ಲ ಅಂತ ನಾನು.
ಓಕೆ. ಆಯ್ತು.
ಇದ್ರ ಜೊತೆಯಲ್ಲೇ ಸರ್ ಮರಗಳನ್ನ ಟ್ರಿಮ್ಮಿಂಗ್ ಆಗುವಂತದ್ದಾಗಬೇಕು ಮತ್ತು ಮರಗಳಿಗೆ ಅನಾರೋಗ್ಯ ಮರಗಳಿದಾವೆ ಸರ್, ಅದನ್ನ ಗಮನಿಸುವಂತದ್ದಾಗಬೇಕು.
ಆಯ್ತು, ಅಷ್ಟೇ ಇಲ್ಲಿ. ಕಟ್ ಮಾಡಬೇಕು.
ಅಥವಾ ಮರಗಳ ಬುಡಗಳು ಕಾಂಕ್ರೀಟ್ ಹಾಕ್ಬಿಟ್ಟಿದ್ದಾರೆ, ಕಾಂಕ್ರೀಟ್ ಹಾಕಿದ್ದಾರೆ. ಈ ಕಾಂಕ್ರೀಟ್ಗಳನ್ನ ತೆಗೆಯುವಂಥದ್ದನ್ನು ಹಾಕಬೇಕು ಸರ್.
ಓಕೆ.
ರೀಚಾರ್ಜ್ ವೆಲ್ಸ್ಗಳು ಮಾಡಬೇಕು, ವಾಟರ್ ಫ್ಲೋನ ಅರೆಸ್ಟ್ ಮಾಡಬೇಕು, ಡ್ರೈನೇಜ್ ಸಿಸ್ಟಮ್ನ ಇನ್ನ ಪರಿಣಾಮಕಾರಿಯಾಗಿ ಮಾಡಬೇಕು. ಎಲ್ಲ ಕಡೆ ಸೆನ್ಸರ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ.
ಓಕೆ.
ಎಲ್ಲ ಕಡೆ ಸೆನ್ಸರ್ ಹಾಕಿದ್ದೀನ ಅಂತ. ಎಲ್ಲೂ ನಾವು ನೋಡಿದಾಗೆ ಸೆನ್ಸರು, ಡ್ಯಾಶ್ ಬೋರ್ಡ್ಗಳು ಇವತ್ತು ಯಾವ ನೀರುಗಳು ಎಲ್ಲೆಲ್ಲಿ ಅತಿಯಾಗಿ ಹರಿತಿದೆ ಅನ್ನುವಂಥದ್ದು ಎಲ್ಲೂ ನೋಡ್ತಿಲ್ಲ. ಮತ್ತು ಪಾಟೋಲ್ಗಳು ಇವತ್ತು ಮಳೆಗೆ ಬಂದಾಗ ಪಾಟೋಲ್ ಎಲ್ಲಿದೆ ಅಂತನೂ ಗೊತ್ತಿರೋಲ್ಲ ಸರ್. ಈ ಮನೆಯಿಂದ ಆಚೆ ಬಂದಂತ ವ್ಯಕ್ತಿ ಮನೆಗೆ ವಾಪಸ್ ಬರ್ತಾರೆ ಅನ್ನೋಂಥ ಆತಂಕ ಎಲ್ಲರನ್ನೂ ಕಾಡ್ತಿರ್ತದೆ. ಹಾಗಾಗಿ ಬಹಳಷ್ಟು ಸುರಕ್ಷತೆಯ ಕೊರತೆ ಇದೆ ಸರ್. ಈ ಮಳೆಗಾಲದಲ್ಲಿ ಯಾರಿಗೇನ್ ಬೇಕಾದ್ರೂ ಹಾನಿ ಆಗುತ್ತೆ, ಸಾಕಷ್ಟು ಹಾನಿಗಳು ಆಗುವಂಥದ್ದಿದೆ.
ಓಕೆ. ಮಾನ್ಯ ಮಂತ್ರಿಗಳು ಉತ್ತರ.
ಹಾಗಾಗಿ ನಾನು ಈ ಮಳೆಗಾಲದಲ್ಲಿ ಸರ್ ಬಹಳ ಸೂಕ್ಷ್ಮವಾಗಿರುತ್ತೆ, ಇದನ್ನು ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ಕ್ರಮವನ್ನು ವಹಿಸಬೇಕು ಅಂತ. ಇದಕ್ಕೆ ಬೇಕಾಗಿರುವಂತ ಪ್ರಯತ್ನಗಳು ಎಲ್ಲ ಒಂದ್ ಕಡೆ ಪ್ರಯತ್ನಗಳು ಬಯಸಿದ ಮಟ್ಟದಲ್ಲಿ ಆಗಿಲ್ಲ. ಹಾಗಾಗಿ ಮಾಡಿ ಅಂತನೂ ನಾನು ಒತ್ತಾಯವನ್ನು ಮಾಡ್ತೀನಿ.
ಓಕೆ.